ಬಸ್ ಗಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ದಿಡೀರ್ ಪ್ರತಿಭಟನೆ. ಚಿತ್ತಾಪುರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಊರಿಗೆ ತೆರಳಲು ಸರಿಯಾದ ಸಮಯಕ್ಕೆ ಬಸ್ ಬಾರದೇ ಇರುವುದರಿಂದ ವಿದ್ಯಾರ್ಥಿಗಳು ಆಕ್ರೋಶಗೊಂಡು ಶುಕ್ರವಾರ ಸಂಜೆ ಬಸ್ ನಿಲ್ದಾಣದಲ್ಲಿ ದಿಡೀರ್ ರಸ್ತೆ ಮೇಲೆ ವಿವಿಧ ಪಟ್ಟಣ ಗ್ರಾಮಗಳಿಗೆ ಹೋಗುವ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಮೂಡಬುಳ, ಬಾಗೋಡಿ, ಕದರಗಿ, ಜೀವಣಗಿ ಗ್ರಾಮಗಳಿಗೆ ಹೋಗುವ ಬಸ್ಸು ಸಂಜೆ 4 ಮತ್ತು 5 ಗಂಟೆಗೆ ಬರುವ ಬಸ್ಸು 6:30 ಗಂಟೆಯಾದರೂ ಇನ್ನೂ ಬಂದಿಲ್ಲ ಎಂದು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ದಿಡೀರ್ ಪ್ರತಿಭಟನೆ ನಡೆಸಿದರು. ಬಸ್ಸು ಇನ್ನೂ ಬಂದಿಲ್ಲ ಸರ್ ಎಂದು ವಿದ್ಯಾರ್ಥಿಗಳು ಕಂಟ್ರೋಲ್ಗೆ ಹೇಳಿದರೆ, ಕಂಟ್ರೋಲರ್ ಸರ್ ಅವರು ನಮಗೆ ಸರಿಯಾದ ಉತ್ತರ ನೀಡುವುದಿಲ್ಲ, ಬಸ್ ಯಾವಾಗ ಬರುತ್ತೆ ಆವಾಗ ನೀವು ಊರಿಗೆ ಹೋಗಿ ಎಂದು ಹೇಳುತ್ತಾರೆ. ನಾವು ಶಾಲೆಗೆ ಬರಬೇಕೆಂದರೆ ಸರಿಯಾದ ಸಮಯಕ್ಕೆ ಬಸ್ಸು ಇರೋದಿಲ್ಲ ಎಂದು ವಿದ್ಯಾರ್ಥಿಗಳು ಆಕ್ರೋಶಗೊಂಡರು. ಸ್ಥಳಕ್ಕೆ ಭೇಟಿ ನೀಡಿ ಪಿಎಸ್ಐ ಶ್ರೀಶೈಲ್ ಲಂಬಾಟಿ ಕೂಡಲೇ ಸಾರಿಗೆ ಘಟಕದ ವ್ಯವಸ್ಥಾಪಕರಿಗೆ ಕರೆ ಮಾಡಿ ಬಸ್ ವ್ಯವಸ್ಥೆ ಮಾಡಿಸಿ ವಿದ್ಯಾರ್ಥಿಗಳಿಗೆ ಅವರ ಗ್ರಾಮಗಳಿಗೆ ಹೋಗಲು ಅನುಕೂಲ ಮಾಡಿದರು. ವಿದ್ಯಾರ್ಥಿಗಳು ನಿಟ್ಟುಸಿರು ಬಿಟ್ಟರು. Santosh Kumar Kattimani, JK News Kannada, Chittapur. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಬೇಕಾಗಿರೋ ಬಸ್ಸು ಇನ್ನೂ ಒಂದು ಬಂದಿಲ್ಲ. ಈಗ 7:30 ಟೈಮ್ ಎಲ್ಲ ಬರ್ತದ, ಒಟ್ಟು ಯಾವ ಬಸ್ಸು ಬರ್ಲಾಗ್ಯಾವ. ಅದಕ್ಕಾಗಿ ಇಲ್ಲಿ ಇಷ್ಟು ಹುಡುಗರಾರ, ಎಲ್ಲ ಸಣ್ಣ ಸಣ್ಣ ಹುಡುಗಿಯರಾರ, ಎಲ್ಲರಾರ, ಅವ್ರಿಗೆ ಊರಿಗೆ ಹೋಗ್ಲಕ್ ಇದೆ ಅಂತಲ್ಲ, ಒಟ್ಟು ಯಾವಾಗ್ಲೂ ಕರೆಕ್ಟ್ 5 ಗಂಟೆಗೆ ಯಾವ ಬಸ್ಸೇ ಬರ್ಲಾಗ್ಯಾವ ಹೊಟ್ಟೆ ಇಲ್ಲಿಗೆ.
ನೀವು
ಕದ್ದರ್ಗಿ ಜೋಣಿಗೆ ಅಂದ್ರೆ ಅವ್ರು ಉಡಾಫೆ ಮಾತಾಡ್ಲಕ್ ಯಾವಾಗ ಕಂಟ್ರೋಲರ್ಗೆ ಹೋಗಿ ಕೇಳಿದ್ರೆ ಏನ್ ಮಾಡ್ಕೋತ ಮಾಡ್ಕೋರಿ, ಬಸ್ಗಳಿಗೆ ಏನ್ ಕಂಪ್ಲೇಂಟ್ ಮಾಡ್ರಿ, ಕೇಸ್ ಮಾಡ್ತೀರ ಮಾಡ್ರಿ, ಏನಾರ ಮಾಡ್ರಿ ಅಂತ ಅವ್ರು ಮಾತಾಡ್ತಾರ. ಹಂಗಾಗಿ ಇವತ್ತು ಎಲ್ಲ ಹುಡುಗರು ಸೇರಿ ಗುಂಪು ಕಟ್ಟಿವಣ, ಯಾವ ಬಸ್ಸು ಬಿಡಲ್ಲ ಇವತ್ತು. 5 ಗಂಟೆ ಆಯ್ತು, ಈಗ 7 ಸರಿ ಅಲ್ಲ ಟೈಮ್, ಇನ್ನ ಬಸ್ಸೇ ಬರ್ಲಾಗ್ಯಾವ.
ಈ
ದಿನ ಇದೆ, ದಿನ ಇದೆ ಆಯ್ತಣ್ಣ, ಒಂದ್ ದಿನಾನು ಕರೆಕ್ಟ್ ಟೈಮಿಗೆ ಬರ್ಲಾಗ್ಯಾರಣ್ಣ.
ಡಿಪೋ ಮ್ಯಾನೇಜರ್ ಕೇಳಿರಿ.
ಅದೇ ಅಣ್ಣ, ನಾವು ಬಸ್ ಬರ್ಲಾಗ್ಯದ ಕೇಳಕ್ ಹೋದ್ರಿ ಏನ್ ಮಾಡ್ಕೋತೀರಿ ಮಾಡ್ಕೋರಿ, ರೌಡಿಸಮ್ ಮಾಡ್ತೀರಿ ಇಲ್ಲಿ ಹಂಗ ಹಿಂಗ ಅಂತ ಅಲ್ಲ ಕುಂತಾರಣ್ಣ ಕಂಟ್ರೋಲರ್. ಒಟ್ಟು ಬರ್ತದ ರೆಡಿ ಮಾಡ್ತೀವಿ ಅಂತ ಹೊಟ್ಟೆ ಹೊಟ್ಟೆ ಮಾತಾಡಲ್ಲ ಅಣ್ಣ. ಬರಲ್ಲ ನೋಡ್ರಿ, ಏನ್ ಮಾಡ್ತೀರಿ ಹಂಗ ಹಿಂಗ್ ಮಾತಾಡ್ತಾರಣ್ಣ ಅವ್ರು. ಬಂದಾಗ ಹೋಗ್ರಿ, ಇಲ್ಲಾಂದ್ರೆ ಇಲ್ಲೇ ಊಟ ಹಾಕ್ತೀವಿ ಇರ್ರಿ ಅಂತ ಉಡಾಫೆ ಮಾತಾಡ್ತಾರಣ್ಣ ಅವ್ರು.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.